ಸೊ ನಾನಿವತ್ತು 1 ಲ್ಯಾಕ್ ರುಪೀಸ್ ಐಟಮ್ನ ಆರ್ಡರ್ ಮಾಡಿದೆ. I think 1,12,000 rupees ಏನೋ ಆರ್ಡರ್ ಮಾಡಿದೆ.
ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ, ಆ ತರ ಇದೆ. ಈ ಗೋಲ್ಡ್ ರೆಪ್ಲಿಕಾ ಕಾಂಬೋ ಅಂತೂ ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂಥದ್ದು. ಅದೆಷ್ಟು ಜನ ಕೇಳ್ಬಿಟ್ರು ಇದು ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಫೈನಲ್ ಇವಾಗ ರೀಸ್ಟಾಕ್ ಆಗಿದೆ. ಈ ಹಾರ ಜಸ್ಟ್ 2 ಪೀಸ್ ಅಷ್ಟೇ ಅವೈಲಬಲ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ನೀವು ಬೇಗ ಬೇಗ ಬುಕಿಂಗ್ನ ಮಾಡ್ಕೋಬಹುದು. ಓಪನ್ ಕಡ ಅದ್ರಲ್ಲಿ ನಿಮಗೆ ತಿರ್ಪಿನ್ ಟೈಪಲ್ಲಿ ಬೇಕು, ಸ್ಕ್ರೂ ಟೈಪಲ್ಲಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಮರೂನ್ ಕಲರಲ್ಲಿ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈ ಹಾರನ ತರಿಸಿದ್ದೀನಿ.
Hello, welcome back to my YouTube channel Adya jewellery vlog. Guys, ಯಾವಾಗೂ ಮೇಘನ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ರು, ಇವತ್ತೇನು ಏನೋ ಬಾಕ್ಸ್ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಗೈಸ್, ತುಂಬಾ ಜನಕ್ಕೆ ಡೌಟ್, ನಾನು ಜ್ಯುವೆಲ್ರಿಗಳನ್ನ ಎಲ್ಲೋ ಚಿಕ್ಕಪೇಟೆನ ತಗೊಂಡ್ಬರ್ತೀನಿ, ಎಲ್ಲೋ ಇಲ್ಲೇ ಲೋಕಲಲ್ಲಿ ತಂದು ಇಲ್ಲಿ ಸೇಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಯಾವುದೇ ಚಿಕ್ಕಪೇಟೆಯಲ್ಲಿ ಕೂಡ ಯಾವುದೇ ಇದು ನಾರ್ಮಲ್ ಮಾರ್ಕೆಟ್ಗಳಲ್ಲಿ ಕೂಡ ಈ ಥರ ಎಲ್ಲ ಐಟಮ್ ನಿಮಗೆ ಖಂಡಿತವಾಗೂ ಸಿಗೋದಿಲ್ಲ. ಸೊ ನನಗೆ ಇವತ್ತು ನಾನು ಬಾಕ್ಸಸ್ ಬಂದಿತ್ತು, ನನಗೆ ಜ್ಯುವೆಲ್ರಿ ಬಾಕ್ಸಸ್ ನಾನು ಏನು ಹೈದರಾಬಾದ್ ಚೆನ್ನೈಯಿಂದ ಬುಕ್ ಮಾಡ್ಕೋತೀನಲ್ಲ, ಅದು ಬಾಕ್ಸಸ್ ಬಂದಿತ್ತು. ಹಾಗಾಗಿ ನಾನು ಇದನ್ನ ತೋರ್ಸೋಣ ಅಂತ ಹೇಳ್ಬಿಟ್ಟು ನಿಮಗೆ ಇದು ಮಾಡಿದೆ. ಈ ಥರ ಬಾಕ್ಸಸ್ ಯೂಶುವಲ್ ಅವ್ರು ಯಾವಾಗ ಕೊಡ್ತಾರೆ ಅಂದರೆ, ನಾನು 50K worth ಅಂದರೆ 50,000 ಪ್ಲಸ್ಗೆ ಬುಕ್ ಮಾಡಿದಾಗ ಈ ಥರ ಬಾಕ್ಸ್ಗಳಲ್ಲಿ, ಗಟ್ಟಿ ಬಾಕ್ಸಲ್ಲಿ, ಇದು ವುಡನ್ ಬಾಕ್ಸಲ್ಲಿ ಹಾಕಿ ಕೊಡ್ತಾರೆ, ಇಲ್ಲಾಂದ್ರೆ ಈ ಥರ ಬಾಕ್ಸಲ್ಲಿ ಹಾಕಿ ಕೊಡ್ತಾರೆ. ಸೊ ನಾನು ಇವತ್ತು 1 ಲ್ಯಾಕ್ ರುಪೀಸ್ ಐಟಮ್ನ ಆರ್ಡರ್ ಮಾಡಿದೆ. I think 1,12,000 rupees ಏನೋ ಆರ್ಡರ್ ಮಾಡಿದೆ. ಸೊ ಇದು ಒಂದು ಬಾಕ್ಸ್ ಇದೆ ಆ್ಯಂಡ್ ಇಲ್ಲಿ ಒಂದು ಬಾಕ್ಸ್ ಇದೆ. ಇವತ್ತು ನಾನು ಎರಡನ್ನೂ ಓಪನ್ ಮಾಡಿ ನಿಮಗೆ ಯಾವುದೋ ಎಲ್ಲ ಹೊಸ ಸ್ಟಾಕ್ ಬಂದಿದೆ ತೋರಿಸ್ತೀನಿ, ಬನ್ನಿ. ಇದನ್ನು ಓಪನ್ ಮಾಡೋದಕ್ಕೆ ನಂಗೆ ತುಂಬಾ ಟೈಮ್ ಬೇಕಾಗುತ್ತೆ ಗೈಸ್. ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ ಟೈಮ್ ಬೇಕು, ಒಸಿ ಹೊತ್ತಾಗೋದಿಲ್ಲ ಇದು ಓಪನ್ ಮಾಡೋ ಅಷ್ಟೊತ್ತಿಗೆ. Because ಎಲ್ಲ ಮೊಳೆ ಹೊಡೆದೆಲ್ಲ ಮಾಡಿರ್ತಾರೆ, ಅಲ್ಲಿಂದ ಬರುತ್ತಲ್ಲ. ಸೊ ಸೇಫ್ ಆಗಿ ಬರಬೇಕು ಅನ್ನೋದಕ್ಕೋಸ್ಕರ ತುಂಬಾನೇ ಚೆನ್ನಾಗಿ ಪ್ಯಾಕಿಂಗ್ ಮಾಡ್ತಾರೆ. ನಂಗೆ ಇವ್ರ ಪ್ಯಾಕಿಂಗೇ ತುಂಬಾ ಇಷ್ಟ. ಬಟ್ ಶಿಪ್ಪಿಂಗ್ ನನ್ನ ಹತ್ರ ಎಕ್ಸ್ಟ್ರಾ ಈಸ್ಕೊಂತಾರೆ, ಬಟ್ ಪ್ಯಾಕಿಂಗ್ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸೊ ನಾನು ಇದು ಓಪನ್ ಮಾಡ್ಕೊಂಡೆ ವಿಡಿಯೋ ಮಾಡ್ತೀನಿ ಅಂದರೆ ಅದು ತುಂಬಾ ಟೈಮ್ ಆಗುತ್ತೆ. ಗೈಸ್, ಇದು ಈ ಕಡೆ ಅಲ್ಲ, ಈ ಕಡೆ open. So yes, finally open ಮಾಡಿದ್ದೀನಿ ಗೈಸ್. ಇದ್ರಲ್ಲಂತೂ ಸಾಕಷ್ಟು ಕಲೆಕ್ಷನ್ಸ್ ಬಂದಿದೆ. long ಹಾರಮ್ಗಳು ಅಂಡ್ ಓಪನ್ ಕಡ, ಇದು ಆನೆ ಟೈಪಲ್ಲಿ ಓಪನ್ ಕಡ ತುಂಬಾ ಜನ ಕೇಳ್ತಾ ಇದ್ರಿ. ಅಂಡ್ ವೈಟ್ ಇದು ಬ್ಯಾಂಗಲ್ಸು, ಇದು ನಿನ್ನೆ ಹಾಕಿದ ವಿಡಿಯೋದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿತ್ತು. ಆಲ್ರೆಡಿ ನಂಗೆ ಗೊತ್ತಿದ್ದು ಸೋಲ್ಡ್ ಔಟ್ ಆಗುತ್ತೆ, ಪ್ರೀ ಬುಕಿಂಗ್ ಮಾಡ್ಕೊಂಡ್ಬಿಟ್ಟಿದೆ. ಅಂಡ್ ಹಿಪ್ ಬೆಲ್ಟ್ ತರದ್ದು ನಿಮಗೆ ಸೆಮಿ ಬ್ರೈಡಲ್ ಸೆಟ್ಟು. ಅಂಡ್ ಮಾಂಟಿಕಾಗಳು ತುಂಬಾ ಜನ ಕೇಳಿದ್ರಿ, ಮಾಂಟಿಕಾ ಬೇಕು ಅಂತ ಹೇಳಿಬಿಟ್ಟು. ಇನ್ನೊಂದು ಓಪನ್ ಮಾಡ್ಬಿಟ್ಟು ಈ ತರ ಇಟ್ಟು ತೋರಿಸ್ತೀನಿ. ಸೊ ನಿಮ್ಗೆ ಅವಾಗ ಇನ್ನೂ ಚೆನ್ನಾಗಿ ಗೊತ್ತಾಗೋಗ್ಬಿಡುತ್ತೆ ಸೊ ಯಾವ್ದೆಲ್ಲ ಸ್ಟಾಕ್ ಬಂದಿದೆ ಅಂತ ಹೇಳ್ಬಿಟ್ಟು. ಇವತ್ತಂತೂ ಸ್ಟಾಕ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿರುವಂಥದ್ದು ಅಂಡ್ ತುಂಬಾ ಒಳ್ಳೆ ಒಳ್ಳೆ ಕ್ವಾಲಿಟಿ ಗೈಸ್. ಯಾವ್ದನ್ನು ಕೂಡ ನಾನು ಲೋ ಕ್ವಾಲಿಟಿ ನಮ್ ಸೇಲೇ ಮಾಡೋದಿಲ್ಲ ನಾನು, because ನನಗೆ 100 ರುಪೀಸ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಕಸ್ಟಮರ್ಗೆ ಇಷ್ಟ ಆಗಬೇಕು ಜ್ಯುವೆಲ್ರಿ. ವಾವ್, ನಾವು ತಗೊಂಡಿದ್ದಕ್ಕೂ ವರ್ತ್ ಆಯ್ತು ಅಂತ ಹೇಳ್ಬಿಟ್ಟು. ಈವನ್ ನನಗೆ ರೆಗ್ಯುಲರ್ ಕಸ್ಟಮರ್ಸೇ ತುಂಬಾ ಜನ ಜಾಸ್ತಿ ಇರುವಂಥದ್ದು. ಅಂದ್ರೆ ಒನ್ ಟೈಮ್ ತಗೊಂಡ್ರೆ ನನ್ನ ಕಡೆ ಮತ್ತೆ ಅವರೇ ತಗೊಂತಾ ಇರ್ತಾರೆ. ಅಂಡ್ ತುಂಬಾ ಜನ ರೆಫರ್ ಕೂಡ ಮಾಡ್ತಾರೆ ಅಂತ ತುಂಬಾ ಜನ ಇಲ್ಲಿ ನೋಡ್ತಾನೆ ಇರ್ತೀರಾ. ನಾನು ರೆಫರ್ ಮಾಡಿರೋರಾಗಿರ್ಬೋದು ಅಥವಾ ರೆಗ್ಯುಲರ್ ಕಸ್ಟಮರ್ ಆದ್ರೂ ಆಗಿರ್ಬೋದು. Because ನನಗೆ ಫಸ್ಟು ಕ್ವಾಲಿಟಿ ಇಂಪಾರ್ಟೆಂಟ್ ಗೈಸ್, ಆಮೇಲೆ 100 ರುಪೀಸ್ ಹೆಚ್ಚು ಕಮ್ಮಿ ನೋಡೋಣ. ಆ್ಯಂಡ್ ನಾವು ಅಲ್ಲಿ ಹೋದಾಗ ಮಂತ್ಲಿ ಒನ್ಸ್ ಮಾತ್ರ ಹೋಗ್ತೀನಿ, ವೀಕೆಂಡ್ ಸಾರಿ ಮಂತ್ ಎಂಡಲ್ಲಿ ಹೋಗ್ತೀನಿ ನಾನು. ಯಾವಾಗೂ ಅಲ್ಲಿ ಹೇಳ್ತಾರೆ ನಿಮಗೆ, ನೋಡಿ ಮ್ಯಾಮ್ ಈ ಥರ ಬೇಕಾದ್ರೆ ತಗೊಳ್ಳಿ, ಸೊ ಕಮ್ಮಿ ಪ್ರೈಸಿಗೆ ನಿಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಕಮ್ಮಿ ಪ್ರೈಸ್ ಬೇಡ, ಗುಡ್ ಕ್ವಾಲಿಟಿ ಬೇಕು, 100 ರುಪೀಸ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಫಸ್ಟು ಒಳ್ಳೆ ಕ್ವಾಲಿಟಿ ಕೊಡಿ ನನಗೆ ಅಂತ ಹೇಳ್ಬಿಟ್ಟು ಕೇಳ್ತೀನಿ. Because customers ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಲ್ವಾ, ಚೆನ್ನಾಗಿರೋ ಕ್ವಾಲಿಟಿ ಇರಬೇಕು ನಮಗೆ ಅಂತ ಹೇಳ್ಬಿಟ್ಟು. ಶಾಪ್ ತುಂಬ ಚಿಕ್ಕದು, ತುಂಬ ಜನ ಅನ್ಕೋತಾರೆ ಶಾಪ್ ತುಂಬ ಚಿಕ್ಕದಿದೆ, ಇವ್ರ ಹತ್ರ ಏನು ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಅಲ್ಲಿವರೆಗೂ ಫುಲ್ ಬಾಕ್ಸಸ್ ಅಲ್ಲಿ ಕಲೆಕ್ಷನ್ಸ್ ಇದೆ. ಆ್ಯಂಡ್ ತುಂಬ ಜನ ಇಲ್ಲಿ ಬಂದಾಗ ಹೇಳ್ತೀರಾ ಶಾಪ್ ಚಿಕ್ಕದಿದೆ ಏನು ಕಲೆಕ್ಷನ್ ಇರುತ್ತೆ ಅಂತ ಅನ್ಕೊಂಡಿರ್ತೀವಿ, ಬಟ್ ತುಂಬ ಸುಮಾರು ಕಲೆಕ್ಷನ್ ಇಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು. ಇದು ಓಕೆ ನನಗೆ, ಬಟ್ ಇದನ್ನ ಓಪನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಕಷ್ಟ ತುಂಬ. ಬರೀ ಇದನ್ನು ಈ ಪ್ಯಾಕಿಂಗ್ ಓಪನ್ ಮಾಡೋಕ್ಕೆ ನನ್ ಕಾಲು ಗಂಟೆ, ಅದು ಎರಡು ಪ್ಯಾಕಿಂಗ್ ಬಂದರೆ ಅರ್ಧ ಗಂಟೆ ಇದ್ರಲ್ಲೇ ಮುಗ್ದೋಗ್ಬಿಡುತ್ತೆ ಗೈಸ್. ಇದನ್ನು ಓಪನ್ ಮಾಡ್ಬಿಟ್ಟೆ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಉಫ್, ಓಕೆ, ವಾವ್, ಇದು ತುಂಬ ಚೆನ್ನಾಗಿ ಬಂದಿದೆ guys dollar. And maroon beads ಅಲ್ಲಿ ತುಂಬ ಜನ ಕೇಳ್ತಾರೆ ನೋಡಿ, ಮರೂನ್ ಬಂದಿದೆ ಇವಾಗ. ಸೊ ಮರೂನ್ ಅಲ್ಲಿ ಸುಮಾರು ವೆರೈಟೀಸ್ ಆಫ್ ಮರೂನ್ ಬಂದಿದೆ, ಕಾಂಬೋ ಸೆಟ್ಗಳು ಬಂದಿದೆ. ಅಂಡ್ ಇದಂತೂ ತುಂಬಾ ಜನ ಕೇಳಿದ್ರಿ ಮ್ಯಾಮ್ ಯಾವಾಗ ಸ್ಟಾಕ್ ಬರುತ್ತೆ, ಯಾವಾಗ ಸ್ಟಾಕ್ ಬರುತ್ತೆ ಅಂತ. ಎಸ್, ಈಗ ಫೈನಲಿ ಸ್ಟಾಕ್ ಬಂದಿದೆ. ಯಾವ್ದೆಲ್ಲ ಬಂದಿದೆ ರ್ಯಾಂಡಮ್ ಆಗಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದು ಇವತ್ತು ಮತ್ತೆ ಸ್ಟಾಕ್ ತರಿಸಿದ್ದೀನಿ ಇವತ್ತಿಂದಲ್ಲಿ. ಅಂಡ್ ಇದು ಬಂದಿದೆ ಗ್ರೀನ್ ಬೀಡ್ಸು. ಅಂಡ್ ಇದು ತುಂಬಾ ಜನ ಕೇಳ್ತಾರೆ, ಆಲ್ರೆಡಿ ಪ್ರೀ ಬುಕಿಂಗ್ ಯಾವ್ದೆಲ್ಲ ಆಗಿದೆ, ಇವತ್ತೇ ಡಿಸ್ಪ್ಯಾಚ್ ಮಾಡ್ತೀನಿ. ಅಂಡ್ ಇದು ಒಂದು ಬಂದಿದೆ. ಆವಾಗ ನಾನು ಹಿಪ್ ಬೆಲ್ಟ್ ತೋರಿಸಿದ್ನಲ್ಲ ಗೈಸ್, ಅದು ಈ ಕಾಂಬೋದು ಹಿಪ್ ಬೆಲ್ಟು. ಸೊ ಇದಕ್ಕೆ ಹಿಪ್ ಚೈನು ಬರುತ್ತೆ ಅಂಡ್ ಹಿಪ್ ಬೆಲ್ಟ್ ಕೂಡ ಬರುತ್ತೆ. ನೀವು ಯಾವ್ದು ಬೇಕು ತಗೋಬಹುದು. ಪ್ಯೂರ್ ಹವಳದಲ್ಲಿ ಫುಲ್ ಹಾರಂ ಬೇಕು ಅಂದ್ರೆ green beeds ಹಾರಮ್ಗಳು ತುಂಬಾ ಸ್ಟಾಕ್ ಬಂದಿದೆ ಈ ಸಲ ಅಂತೂ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಇದು. ಅಂಡ್ ಇದು ಮಲ್ಟಿ ಕಲರ್ ಅಲ್ಲಿ ಬಂದಿರುವಂತದ್ದು. ಸೇಮ್ 2-3 ಪೀಸ್ ತರಿಸಿದ್ದೀನಿ ನಾನು. ಸಕ್ಕತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಇವಂತೂ ಸುಮಾರು ಸ್ಟಾಕ್ ತರಿಸಿದ್ದೀನಿ because ಇದು ತುಂಬಾ ಚೆನ್ನಾಗಿ ಮೂವಿಂಗ್ ಇದೆ ಹಂಗಾಗಿ. ಅಂಡ್ ಹೊಸದಾಗಿ ಬಂದಿದೆ ಇದು ಪೆಂಡೆಂಟ್, ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಅಂಡ್ ಇದು ಗ್ರೀನ್ ಬೀಡ್ ಸೆಟ್ಟು, ಇದನ್ನು ಕೂಡ ಅಷ್ಟೇ ಸಕ್ಕತ್ತಾಗಿ ಬಂದಿದೆ, ಹೊಸ ಸೆಟ್ ಇದನ್ನು. ಸೊ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಶಾಟ್ ತಗೊಂಡ್ ಬೇಕಾ ನನಗೆ ಫೋಟೋ ಕಳಿಸಿ, ಕ್ಲಿಯರ್ ಪಿಕ್ಕು ನಾನು ಕಳಿಸ್ಕೊಡ್ತೀನಿ ನಿಮಗೆ. ಅಂಡ್ ಕಾಂಬೋಗಳು ಇಷ್ಟೇನಾ?
ಅಂಡ್ ಇದೊಂದು ಹೊಸದು ಗ್ರೀನ್ ಕಾಂಬೋ ಬಂದಿರುವಂಥದ್ದು, ಸಾರಿ ಗ್ರೀನ್ ಹಾರಂ ಬಂದಿರುವಂಥದ್ದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದು long haram ಮಾತ್ರ ನೀವು ನೋಡಿದ್ರಿ, ಇವಾಗ ಕಾಂಬೋ ಕೂಡ ತರಿಸಿರುವಂಥದ್ದು. ಇದು ಗೈಸ್ ಲಾಸ್ಟು ಮೂರೇ ಪೀಸ್ ಇರೋದು. ಸೊ ನಿಮ್ಗೆ ಯಾರಿಗಾರು ಬೇಕಿದ್ರೆ ಬುಕಿಂಗ್ ಮಾಡ್ಕೋಬಹುದು. ಒಟ್ಟು 4 ಪೀಸ್ ತರಿಸಿರೋದು ನಾನು, but 1 piece already pre booking ತಗೊಂಡ್ಬಿಟ್ಟಿದೆ, ಅವ್ರಿಗೆ ಕಳಿಸ್ಕೊಡ್ಬೇಕು. ಇನ್ನು 3 ಪೀಸ್ ಇದೆ. ಅದು ತುಂಬಾ ಟ್ರೆಂಡಿಂಗ್ ಇರೋದು. ಮರೂನಲ್ಲಿ ಬಂದಿದೆ ನೋಡಿ, ಮರೂನಲ್ಲಿ ಬೇಕಾದ್ರೆ ತಗೋಬಹುದು. ಅಂಡ್ ಎಸ್, ಇದು ಸೇಮ್ gold ತರನೇ ಕಾಣಿಸುತ್ತೆ, ಚೆನ್ನಾಗಿದೆ. ಓಪನ್ ಸ್ಕ್ರೂ ಕಡ ಗೈಸ್, ಇದು ಸ್ಕ್ರೂ ಬರುವಂತ ಒಂದು ಕಡ ಇದು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಲಾಕ್ ಆಗುವಂತ ಒಂದ್ ಕಡ. ಲಕ್ಷ್ಮಿ ನೆಕ್ಲೆಸ್ ಆಲ್ರೆಡಿ ನಂಗೆ ಬುಕ್ಕಿಂಗ್ ಆಗ್ಬಿಟ್ಟಿದೆ ಇವೆಲ್ಲ. ಸೊ ಸ್ವಲ್ಪ ಜನಕ್ಕೆ ಲೇಟ್ ಆಗ್ಬಿಟ್ಟಿದೆ ಕಳಿಸೋದು. ಪ್ಲೀಸ್ don't mind, already ನಾನು ಹೇಳಿದ್ದೀನಿ ಪ್ರೀ ಬುಕ್ಕಿಂಗ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದೆಲ್ಲನೂ ಕೂಡ ಒಂದೇ ಥರನೇ ಇದಾವೆ ಸುಮಾರು. ನೋಡಿ, ಇದೊಂದು ಹೊಸದು. ಸೊ ಇದೆಲ್ಲನೂ ಕೂಡ ನಾನು ಸೂನ್ ಸೂನ್ ಫೋಟೋಸ್ ಅಪ್ಲೋಡ್ ಮಾಡ್ತೀನಿ. ಇದು ಚೆನ್ನಾಗಿದೆ, ವೈಟ್ ಮಾಡ್ತಾ ನೀವು ಕೂಡ ಅಷ್ಟೇ. ಇಲ್ಲಿ ಬಾಕ್ಸ್ಗಳೆಲ್ಲ ರೆಡಿ ಆಗಿದೆ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಿ. ಇವಾಗೆಲ್ಲ ಕೂಡ ತೊಗೊಂಡೋಗಿ ಪೋಸ್ಟ್ ಆಫೀಸಲ್ಲಿ ಹಾಕಿ ಬರಬೇಕು.
ಲಕ್ಷ್ಮಿ ಕಾಂಬೋ ಇತ್ತೀಚೆಗೆ ತುಂಬಾನೇ ಟ್ರೆಂಡಿಂಗು. ಸೊ this beautiful ಆಗಿರೋ ಕಾಂಬೋ ತುಂಬಾ ಜನ ಕೇಳ್ತಾ ಇದ್ರು ಯಾವಾಗ ಸ್ಟಾಕ್ ಬರುತ್ತೆ ಅಂತ. ನಾನು ಆಲ್ಮೋಸ್ಟ್ ಒಂದು 3 ಡೇಸಿಂದ ಯಾರ್ದೆಲ್ಲ ಪ್ರೀ ಬುಕ್ಕಿಂಗ್ ತಗೊಂಡಿದ್ದೆ ಅವ್ರದ್ದೆಲ್ಲ ಇವತ್ತು ಡಿಸ್ಪ್ಯಾಚ್ ಆಗಿದೆ. ಸೊ ಪ್ರೀ ಬುಕ್ಕಿಂಗ್ ತಗೊಳಕ್ ಸ್ಟಾರ್ಟ್ ಮಾಡಿದೆ ಅಂದ್ರೆ ಸ್ಟಾಕ್ ಬೇಗ ಬರುತ್ತೆ ಅಂತ ಅರ್ಥ. ಸೊ ಇದು ಬಂದ್ಬಿಟ್ಟು ನಿಮಗೆ ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಬರುತ್ತೆ. ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರೋದ್ರಿಂದ ಸಖತ್ ಪ್ರೀಮಿಯಂ ಕ್ವಾಲಿಟಿಗೆ ಸಖತ್ ಬ್ಯೂಟಿಫುಲ್ ಆಗಿ like as it is gold ತರನೇ ಕಾಣಿಸುತ್ತೆ. ಅಂಡ್ jumka ಕೂಡ ಅಷ್ಟೇ, ಈ ಸಲ jumka ಚೇಂಜ್ ಮಾಡಿದ್ದಾರೆ. ಅಂಡ್ ಇದೊಂದು ಇನ್ಫಾರ್ಮ್ ಮಾಡ್ತೀನಿ, ಯಾರು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ದೀರಾ jumka ಚೇಂಜ್ ಆಗಿದೆ. ಆಲ್ರೆಡಿ ಒಂದು ಸ್ವಲ್ಪ ಜನಕ್ಕೆ ಹೇಳಿದ್ದೀನಿ, ಇನ್ನೊಂದು ಸ್ವಲ್ಪ ಜನಕ್ಕೆ ಹೇಳೋಕ್ಕಾಗಿಲ್ಲ, ಸಾರಿ. ಸೊ ಸ್ವಲ್ಪ jumka ಚೇಂಜ್ ಆಗಿದೆ. ವೈಟ್ ಕಲರ್ ಬೀಡ್ಸ್ನ ಆ್ಯಡ್ ಮಾಡಿ ಮಾಡಿರುವಂಥ jumka. ಪ್ರೈಸು 1299 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು same as it is guys. ಇದಂತೂ ಗೋಲ್ಡ್ ರೆಪ್ಲಿಕಾದಲ್ಲಿ ಹೆಂಗ್ ಬಂದೈತೆ ಅಂತ ಅಂದ್ರೆ ಎಷ್ಟೇನಾ ಇದಕ್ಕೆ ಪ್ರೈಸು ಇಷ್ಟೊಂದು ಜಾಸ್ತಿ ಅಂತರ ಅನ್ಸುತ್ತೆ ಅಂತ ಅನ್ಸುತ್ತೆ ನಿಮಗೆ. ಅಂದ್ರೆ ಕ್ವಾಲಿಟಿ ವೈಸ್ ತುಂಬಾ ಹೆವಿ ಆಗಿದೆ, ಬಟ್ ಪ್ರೈಸ್ ತುಂಬಾನೇ ಕಮ್ಮಿ ಆಗಿದೆ. ಈ ತರ ಸೆಟ್ ನಿಮಗೆ I think 13,000 ಎಷ್ಟೋ ನಿಮಗೆ ಫಸ್ಟ್ ಕ್ವಾಲಿಟಿಯಲ್ಲಿ ಬೇಕು ಅಂತ ಅಂದ್ರೆ, ಮೇನ್ ಕ್ವಾಲಿಟಿಯಲ್ಲಿ ಬೇಕು ಅಂದ್ರೆ ಬೇಕಿದ್ರೆ ನೀವು ಯಾವುದೇ ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು, 13 ಆರ್ 14,000 ಏನೋ ಇದೆ. ಬಟ್ ತುಂಬಾ ಜನ ಈ ಥರದ ರಿಕ್ವೆಸ್ಟ್ ಮಾಡಿದ್ರೆ ಮ್ಯಾಮ್ ಈ ಥರದ್ದು ಬೇಕು ನಮಗೆ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಸೇಮು ಫಸ್ಟ್ ಕಾಪಿ ಗೋಲ್ಡ್ ರೆಪ್ಲಿಕಾದಲ್ಲಿ ತರಿಸಿದ್ದೀನಿ. ಸೊ ಬಂದ್ಮೇಲೆ ನಂಗೆ ಹಂಗಂತ ಅನಿಸ್ತು, ಏನಕ್ಕೆ ಫಸ್ಟ್ ಕಾಪಿ ಈ ಥರ ತಗೋಬೇಕಿದೆ, ತುಂಬ ಚೆನ್ನಾಗಿದೆ ಅಂತ. ಪ್ರೈಸು 1600 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಕಾಂಬೋ. ಈ ಕಾಂಬೋ ತುಂಬಾನೇ ಚೆನ್ನಾಗಿರುವಂಥದ್ದು, ಮಿಂಟಲ್ಲಿ ಬರುತ್ತೆ. ಹಾಗೇನೇನೆ ಈ long haram ಸುಮಾರು ಜನ ಸುಮಾರು ದಿವಸದಿಂದ ಕೇಳ್ತಾ ಇದ್ರಿ ಯಾವಾಗ ಸ್ಟಾಕ್ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಫೈನಲ್ ಇವಾಗ ಸ್ಟಾಕ್ ಬಂದಿದೆ. ಅದಕ್ಕೆ ಮ್ಯಾಚಿಂಗ್ ಆಗಿ ಚೋಕರ್ನು ಕೂಡ ಕೇಳ್ತಾ ಇದ್ರಿ, ಹಾಗಾಗಿ ಚೋಕರ್ ಕೂಡ ತರಿಸಿದೀನಿ. ನಿಮಗೆ ಬರೀ ಚೋಕರ್ ಮಾತ್ರ ಬೇಕು ಅಂದ್ರೆ 800 ರೂಪಾಯಿ ಆಗುತ್ತೆ. ಹಾಗೆ ಬರೀ long haram ಮಾತ್ರ ಬೇಕು ಅಂದ್ರೆ 1800 ರೂಪಾಯಿ ಆಗುತ್ತೆ. ಕಾಂಬೋದಲ್ಲಿ ತಗೋತೀರಾ 2500 ರೂಪಾಯಿಗೆ ಫುಲ್ ಸೆಟ್ನ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿ ಒಂದು ಟೆಂಪಲ್ ಡಿಸೈನ್ long haram. Serious ಆಗಿ ಎಷ್ಟು ಚೆನ್ನಾಗಿ ಕೇಳ್ತಾ ಇದ್ರಿ, ಹೇಳಿದ್ದೀನಿ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ. ಬಟ್ ನಾನು ಆದಷ್ಟು ಹೇಳಿ ಹೇಳಿ ಫೈನಲಿ ನನಗೆ ಸಿಕ್ಕಿದ್ದೆ ಎರಡು ಪೀಸ್ ಆಗಿತ್ತು. ಸೊ ಇದು ಎರಡು ಪೀಸ್ ಮಾತ್ರ ಅವೈಲಬಲ್ ಇದೆ. ನಿಮ್ಗೆ ಯಾರು ಬೇಕು ಅಂದರೆ ಬುಕ್ಕಿಂಗ್ನ ಬೇಗ ಬೇಗ ಕಂಪ್ಲೀಟ್ ಮಾಡ್ಕೋಬೋದು. ಸೊ 3D pattern ಅಲ್ಲಿ ಟೆಂಪಲ್ ಡಿಸೈನ್ ಅಲ್ಲಿ ಇದು ತುಂಬಾನೇ ಚೆನ್ನಾಗಿರುವಂತಹ ಒಂದು ಸೆಟ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಇದು ಎಷ್ಟು ಸಹ ರೀಸ್ಟಾಕ್ ಮಾಡ್ಸಿದ್ರು ಕೂಡ ನನ್ನ ಕಡೆ ಕ್ವಾಲಿಟಿ ವೈಸ್ ನಿಮಗೆ ಡೌನ್ ಆಗೋದಿಲ್ಲ. ನೀವು ಫಸ್ಟ್ ಏನು ಕ್ವಾಲಿಟಿ ನೋಡ್ತಾ ಇದ್ರಲ್ವಾ, 10 ಸಲ ರೀಸ್ಟಾಕ್ ಆದ್ರೂ ಕೂಡ ಅದೇ ಕ್ವಾಲಿಟಿ ಇರುತ್ತೆ. ಆ್ಯಂಡ್ ಈವನ್ ಸಮ್ಟೈಮ್ಸ್ ವೆಂಡರ್ಸು ಪ್ರೈಸ್ನ ಹೈ ಮಾಡಿದ್ರು ಕೂಡ ನಾನು ಹೈ ಮಾಡೋಕ್ಕಾಗಲ್ಲ, because O sales ಜಾಸ್ತಿ ಆಯಿತು ಅಂದ್ರೆ ಇವ್ರು ಹೈ ಮಾಡಿದ್ರು ಅಂತ ಅನ್ಕೋತೀರಾ. ಹಾಗಾಗಿ ನಾನು ಹೈ ಮಾಡಲ್ಲ. ಪ್ರೈಸು 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಓಪನ್ ಕಡಗಳು ಸ್ಕ್ರೂ ಟೈಪಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರಿ ಅಲ್ವಾ, ಅವ್ರಿಗೋಸ್ಕರ ಅಂತ ನಾನು ಓಪನ್ ಕಡ ಸ್ಕ್ರೂ ಟೈಪಲ್ಲಿ ತಗೊಂಡ್ಬಂದಿದ್ದೀನಿ. ಗೈಸ್, ಇವಾಗ ಹೇಳ್ಬೇಡಿ ಮ್ಯಾಮ್ ಇದು ಸಿಂಗಲ್ ಕಡ ಅಷ್ಟೇನೇನಾ ಅಂತ ಹೇಳ್ಬಿಟ್ಟು. ಇಲ್ಲ, ಇದು ಎರಡು ಕಡ ಬರುತ್ತೆ ನೋಡಿ. ಈ ತರ ಸ್ಕ್ರೂ ಓಪನ್ ಮಾಡ್ಕೋಬಹುದು. ಈ ತರ ಓಪನ್ ಕಡ ಇದು ಬರುತ್ತೆ, ತುಂಬಾನೇ ಚೆನ್ನಾಗಿರುವಂತದ್ದು. ಸೊ ಸ್ಕ್ರೂನ ನೀವು ಈ ತರ ಹಾಕಿ ಟೈಟ್ ಮಾಡ್ಕೋಬಹುದು. ನೋಡಿ, ಈ ತರ ಎರಡು ಕಡಗಳು ಬರುತ್ತೆ. ನಕ್ಷಿ ಪ್ಯಾಟರ್ನ್ ಅಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಐಡೋಲ್ ತರ ಬರಲ್ಲ, ನಾನ್ ಐಡೋಲ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 1550 ರೂಪಾಯಿ, 1550 ರುಪೀಸ್ಗೆ ಸೆಟ್ ಆಫ್ 2 ಕಡಗಳು ಬರುತ್ತೆ. ಹಾಗೆ ಸಾಕಷ್ಟು ಜನ ಓಪನ್ ಕಡ ಕೇಳ್ತಿದ್ರಿ ಅಲ್ವಾ, ಅವ್ರಿಗೋಸ್ಕರ ಅಂತ ಈ ಒಂದು ಓಪನ್ ಕಡನ ತಂದಿದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ 80 ಸ್ಟೋನ್ ಅಲ್ಲಿ ಓಪನ್ ಕಡ ಬರುತ್ತೆ. ಜೊತೆಗೆ ಲಕ್ಷ್ಮಿ ಮತ್ತೆ ಎಲಿಫೆಂಟ್ ಡಿಸೈನ್ ಬಂದಿರೋದು ತುಂಬಾ ಎತ್ನಿಕ್ ಲುಕ್ ನ ಇದು ನಿಮಗೆ ಕೊಡುತ್ತೆ ಅಂತಾನು ಹೇಳ್ಬೋದು. ಅಂಡ್ ಗೈಸ್, ಈ ಓಪನ್ ಕಡಗಳು ಏನಪ್ಪಾ ಅಂತ ಅಂದ್ರೆ ನಿಮಗೆ 2.6 ಇದ್ದವರು ಬಳೆಗಳು 2.10 ವರೆಗೂ ಇದೇ ಕಡನ ಯೂಸ್ ಮಾಡ್ಬೋದು. Because ಈ ಕಡ ಅಷ್ಟು ದಪ್ಪ ಇರುತ್ತೆ, ಅಷ್ಟು ಸೈಜ್ಗೆ ಅಡ್ಜಸ್ಟ್ ಆಗುತ್ತೆ. ಮೂರು ಸೈಜ್ಗೆ 2.6, 2.8, 2.10ಗೂ ಕೂಡ ಇದು ಅಡ್ಜಸ್ಟ್ ಆಗುತ್ತೆ. ಅಂಡ್ ಈ ಕಡ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1400 ರುಪೀಸ್, 1400 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಮಾತ್ರ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಕ್ಯೂಟ್ ಆಗಿರುವಂತಹ ಐಶ್ವರ್ಯ ಲಕ್ಷ್ಮಿ ಹಾರಮು. ಸೊ ಇದನ್ನ ಐಶ್ವರ್ಯ ಲಕ್ಷ್ಮಿ ಹಾರಮ್ ಅಂತ ಹೇಳ್ಬಿಟ್ಟು ನಮಗೆ ಅವ್ರು ಹೇಳಿದ್ದು. ಸೊ ನೋಡೋಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಅಲ್ಲಿ ಬಂದಿರೋದ್ರಿಂದ ಸಖತ್ ಪ್ರೀಮಿಯಂ ಕ್ವಾಲಿಟಿಲಿ ಇದು ನಿಮಗೆ ಸಿಗುತ್ತೆ. ಹಾಗೆ ಇದೆಲ್ಲ ಕೂಡ ನಿಮಗೆ ಒರಿಜಿನಲ್ ಕ್ರಿಸ್ಟಲ್ ಆಗಿರುತ್ತೆ ಗೈಸ್. ನಾನು ಹೇಳ್ತಾನೆ ಇರ್ತೀನಿ ಒರಿಜಿನಲ್ ಕ್ರಿಸ್ಟಲ್ ಅಂತ ಹೇಳ್ಬಿಟ್ಟು. ಯಾರೇ ಬೈ ಮಾಡಿದ್ರು ಕೂಡ ಈ ಗ್ರೀನ್ ಬೀಡ್ಸ್ ಅಲ್ಲಿ ಒಂದೇ ಒಂದು ಸ್ವಲ್ಪ ಕಲರ್ ಹೋದ್ರು ಕೂಡ ನೀವು ಯಾವಾಗ ತಗೊಂಬನ್ನಿ. ಸೊ ಈ ಗ್ರೀನ್ ಬೀಡ್ಸ್ ಕಲರ್ ಹೋಗೋದೇ ಇಲ್ಲ, because ಇದು ಬಂದ್ಬಿಟ್ಟು ಪ್ರೀಮಿಯಂ ಅಲ್ಲಿ ಇರುತ್ತೆ, ಒರಿಜಿನಲ್ ಆಗಿರುತ್ತೆ. ಪ್ರೈಸು 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಲೆಸ್ ಟೈಪ್ ಅಲ್ಲಿ ಲಕ್ಷ್ಮಿ ತರ ಬೇಕು ನಮ್ಗೆ, ಅದ್ರಲ್ಲೂ ಕಾಯಿನ್ ಲಕ್ಷ್ಮಿ ತರ ಬೇಕು ಅಂತ ಯಾರೆಲ್ಲ ಕೇಳ್ತಿದ್ರಿ ಅಲ್ವಾ, ಅವ್ರಿಗೆ ಈ ಒಂದು ನೆಕ್ಲೆಸ್ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. Because necklace ತುಂಬಾ ಚೆನ್ನಾಗಿದೆ, ಹಾಗೆ ಕ್ಯೂಟ್ ಕ್ಯೂಟ್ ಆಗಿ ಕೂಡ ಇದೆ. ಅಂಡ್ ಇಯರಿಂಗ್ಸ್ ತುಂಬಾನೇ ಇಷ್ಟ ಆಗಿದೆ ನನಗೆ ಪರ್ಸನಲ್ ಆಗಿ, because earrings ಕೂಡ ಅಷ್ಟೇ ಅಷ್ಟೇ ಕ್ಯೂಟ್ ಆಗಿದೆ, ಪುಟಾಣಿ ಆಗಿದೆ. ತುಂಬಾ ಜನಕ್ಕೆ ಹೆವಿ ಇಯರಿಂಗ್ಸ್ ಇಷ್ಟ ಆಗಲ್ಲ ಅಲ್ವಾ, ಅವ್ರು ಇದನ್ನ ನೋಡ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 750 ರೂಪಾಯಿ, 750 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ನೀವು ಏನು ನೋಡ್ತಾ ಇದ್ದೀರಾ ಸೇಮ್ ಅದೇ ಕ್ವಾಲಿಟಿಯಲ್ಲಿ, ಅದೇ ಕಲರಲ್ಲಿ, ಅದೇ ಒಂದು ಡಿಸೈನಲ್ಲಿ ನಿಮಗೆ ರಿಸೀವ್ ಆಗುತ್ತೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಬಿಡಿ. ಇನ್ನು ಮರೂನ್ ಕಲರ್ ಬೀಡ್ಸ್ ಹಾರಮ್ ಅಂತೂ ತುಂಬಾನೇ ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ದಂತಹ ಒಂದು ಹಾರ ಅಂದರೆ ಮರೂನ್ ಕಲರ್. Because ನಾನು ಯೂಶಲಿ ಪಿಂಕ್ ಅಂತ ತೋರಿಸ್ತೀನಿ, ಗ್ರೀನ್ ಅಂತ ತೋರಿಸ್ತೀನಿ, ಬಟ್ ಮರೂನ್ ತೋರಿಸೇ ಇರಲಿಲ್ಲ, ಸುಮಾರು ದಿವಸ ಆಗೋಗ್ಬಿಟ್ಟಿತ್ತು.
ಎಸ್, ಇವಾಗ ಮರೂನು ಸ್ಟಾಕ್ ಬಂದಿದೆ ಆಫ್ಟರ್ ಲಾಂಗ್ ಟೈಮ್ ಸ್ಟಾಕ್. ಅದು ಒಬ್ರು ತುಂಬಾ ರಿಕ್ವೆಸ್ಟ್ ಮಾಡಿದಕ್ಕೆ, ಮ್ಯಾಮ್ ಇಲ್ಲ ನಂಗೆ ಪಿಂಕ್ ಇದೆ, ಗ್ರೀನ್ ಇದೆ, ಮರೂನ್ ಬೇಕೇ ಬೇಕು ಅಂತ ರಿಕ್ವೆಸ್ಟ್ ಮಾಡೋದಕ್ಕೆ ತರಿಸಿರುವಂಥದ್ದು. ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಬಂದು ನಕ್ಷಿ ಡಿಸೈನ್ ಇರುವಂತಹ ಒಂದು ಲಕ್ಷ್ಮಿ ಪೆಂಡೆಂಟ್ ಅಂತಾನೆ ಹೇಳ್ಬೋದು. ಅಂಡ್ ಇದನ್ನು ಕೂಡ ಅಷ್ಟೇ ಐಶ್ವರ್ಯ ಲಕ್ಷ್ಮಿ ಪೆಂಡೆಂಟೇನೆ, ಬಟ್ ಇದು ಗ್ರೀನ್ ಇದೆ ಫಸ್ಟ್ದು, ಇವಾಗ ಮರೂನ ತೋರಿಸ್ತೀನಿ ಅಷ್ಟೇ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗತ್ತೆ.
ಇವತ್ತು ತೋರಿಸಿದಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ ಹೋಗ್ತಾ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಹೊಸ ಕಲೆಕ್ಷನ್ ಜೊತೆ. ಬಾಯ್.